ಒಂದು ಕಾಲದಲ್ಲಿ ಹುಲ್ಲುಗಾವಲಿನಲ್ಲಿ ಫ್ಲೋರಾ ಎಂಬ ಮುದ್ದಾದ ಪುಟ್ಟ diasy ಇತ್ತು. ಫ್ಲೋರಾ ಹಳದಿ ಹೂವಾಗಿತ್ತು. ಫ್ಲೋರಾ ಒಂದು ಕುತೂಹಲಕಾರಿ ಹೂವು, ಯಾವಾಗಲೂ ತನ್ನ ಸುತ್ತಲಿನ ಪ್ರಪಂಚದ ಬಗ್ಗೆ ಯೋಚಿಸುತ್ತಿದ್ದಳು. ಒಂದು ಬೆಳಿಗ್ಗೆ ಫ್ಲೋರಾ ಪ್ರಾಣಿಗಳನ್ನು ನೋಡಿ ಹೇಳಿದಳು, ನಾನು ಆ ಪ್ರಾಣಿಗಳಂತೆ ತಿನ್ನಲು ಬಯಸುತ್ತೇನೆ. ಅವರು ದಿನವಿಡೀ ತಾಜಾ ಹುಲ್ಲು ಆನಂದಿಸುತ್ತಾರೆ. ಹತ್ತಿರದಲ್ಲಿ ಹಾರುತ್ತಿದ್ದ ಅವಳ ಸ್ನೇಹಿತ ಗುಬ್ಬಚ್ಚಿ ಅವಳ ಮಾತು ಆಲಿಸಿತು. ಗುಬ್ಬಚ್ಚಿ ಜಗತ್ತನ್ನು ಮೇಲಿನಿಂದ ನೋಡುವುದರಿಂದ ಬುದ್ಧಿವಂತವಾಗಿತ್ತು. ಜೀವಿಗಳು ಹೇಗೆ ವಾಸಿಸುತ್ತವೆ ಎಂಬುದರ ಕುರಿತು ಅವಳು ಅನೇಕ ವಿಷಯಗಳನ್ನು ತಿಳಿದಿದ್ದಳು. ಫ್ಲೋರಾ ಅವಳು ಹುಲ್ಲಿನ ಮೇಲೆ ಇಳಿದಳು. ನಿಮಗೆ ಆಹಾರವನ್ನು ಪಡೆಯಲು ವಿಶೇಷ ಮಾರ್ಗವಿದೆ, ಅದು ನನ್ನಂತಲ್ಲ. ಫ್ಲೋರಾ ಗೊಂದಲಕ್ಕೊಳಗಾದಳು. ಆದರೆ ನನಗೆ ಬಾಯಿ ಅಥವಾ ಹೊಟ್ಟೆ ಇಲ್ಲ. ಗುಬ್ಬಚ್ಚಿ ಮುಗುಳ್ನಕ್ಕಿತು. ನಿಮಗೆ ಅದರ ಅಗತ್ಯವಿಲ್ಲ. ನೀವು ದ್ಯುತಿಸಂಶ್ಲೇಷಣೆ photosynthesis ಎಂಬ ಮ್ಯಾಜಿಕ್ ಮೂಲಕ ಆಹಾರ ಮಾಡುತ್ತೀರಿ. ಫ್ಲೋರಾಳ ದಳಗಳು ಬೀಸಿದವು. ಏನದು? ಗುಬ್ಬಚ್ಚಿ ಒಂದು ಹಂತದಿಂದ ಇನ್ನೊಂದಕ್ಕೆ ಜಿಗಿಯುತ್ತಾ ವಿವರಿಸಲು ಪ್ರಾರಂಭಿಸಿತು. ನಿಮ್ಮ ಎಲೆಗಳಲ್ಲಿ ಕ್ಲೋರೋಪ್ಲಾಸ್ಟ್ಗಳು ಎಂದು ಕರೆಯಲ್ಪಡುವ ಸಣ್ಣ ವಸ್ತುಗಳನ್ನು ನೀವು ಹೊಂದಿದ್ದೀರಿ. ಅವು ಸೌರ ಫಲಕ ಸೋಲಾರ್ ಸೆಲ್ಗಳಂತೆ ಕಾರ್ಯನಿರ್ವಹಿಸುತ್ತವೆ. ಸೂರ್ಯನ ಬೆಳಕು ಅವುಗಳನ್ನು ಹೊಡೆದಾಗ ಅವು carbon di oxide ಮತ್ತು ನೀರನ್ನು ಬಳಸಿಕೊಂಡು ಗ್ಲೂಕೋಸ್ ಎಂಬ ಆಹಾರವಾಗಿ ಪರಿವರ್ತಿಸುತ್ತವೆ. ನನ್ನ ಸುಂದರವಾದ ದಳಗಳ ಬಗ್ಗೆ ಏನು? ಫ್ಲೋರಾ ಆಶ್ಚರ್ಯಪಟ್ಟರು. ಇದು ಆಕರ್ಷಿಸಲು, ಗುಬ್ಬಚ್ಚಿ ಹೇಳಿದರು. ಅವು ಜೇನುನೊಣಗಳು ಮತ್ತು ಚಿಟ್ಟೆಗಳನ್ನು ತಮ್ಮ ಬಣ್ಣ ಮತ್ತು ವಾಸನೆಗಳೊಂದಿಗೆ ತರುತ್ತಾರೆ. ಈ ಸ್ನೇಹಿತರು ಸಸ್ಯ ಬೀಜಗಳಂತಿರುವ ನಿಮ್ಮ ಪರಾಗವನ್ನು ಇತರ ಹೂವುಗಳಿಗೆ ಕೊಂಡೊಯ್ಯುತ್ತಾರೆ. ಇದು ಹೆಚ್ಚು ಬೀಜಗಳು ಮತ್ತು ಹೊಸ ಸಸ್ಯಗಳನ್ನು ಮಾಡಲು ಸಹಾಯ ಮಾಡುತ್ತದೆ. ಇದು ಜೀವನದ ದೊಡ್ಡ ವೃತ್ತ ಬಿಗ್ ಸರ್ಕಲ್ದ ಭಾಗವಾಗಿದೆ. ಫ್ಲೋರಾ ಆಶ್ಚರ್ಯವಾಗಿ, ಆದ್ದರಿಂದ ನಾನು ಆಹಾರವನ್ನು ತಯಾರಿಸುತ್ತೇನೆ ಮತ್ತು ಹೆಚ್ಚಿನ ಜೀವನವನ್ನು ಮಾಡಲು ಸಹಾಯ ಮಾಡುತ್ತೇನೆ. ಅದು ಅದ್ಭುತವಾಗಿದೆ. ಹೌದು, ಗುಬ್ಬಚ್ಚಿ ತಲೆಯಾಡಿಸುತ್ತಾ ಹೇಳಿದರು. ಪ್ರತಿಯೊಂದಕ್ಕೂ ಬದುಕಲು ಮತ್ತು ತನಗೆ ಬೇಕಾದುದನ್ನು ಪಡೆಯಲು ತನ್ನದೇ ಆದ ಮಾರ್ಗವಿದೆ. ಕೆಲವರು ತಿನ್ನುತ್ತಾರೆ, ಕೆಲವರು ಆಹಾರವನ್ನು ಮಾಡುತ್ತಾರೆ ಮತ್ತು ಕೆಲವರು ನನ್ನಂತೆ ನೀವು ಮಾಡಿದ್ದನ್ನು ತಿನ್ನುತ್ತಾರೆ. ಇದು ಪ್ರಕೃತಿಯಲ್ಲಿ ಸಮತೋಲನದ ಬಗ್ಗೆ. ಫ್ಲೋರಾಗೆ ಹೆಮ್ಮೆ ಅನಿಸಿತು. ನನಗೆ ಬಾಯಿಯ ಅಗತ್ಯವಿಲ್ಲ, ನಾನು ಸೂರ್ಯನಿಂದ ಚಾಲಿತ ಆಹಾರ ಕಾರ್ಖಾನೆ ಫುಡ್ ಮ್ಯಾಚೇನ್. ಬುದ್ಧಿವಂತ ಪಕ್ಷಿಯಾದ ಗುಬ್ಬಚ್ಚಿ ಸಸ್ಯಗಳು ಹೇಗೆ ತಿನ್ನುತ್ತವೆ ಮತ್ತು ಬದುಕುತ್ತವೆ ಎಂಬುದರ ಕುರಿತು ಇತರ ಹೂವುಗಳನ್ನು ಹೇಳುತ್ತಾ ಹಾರಾಡುತ್ತಲೇ ಇದ್ದವು.